ಇದೇ ಮಾರ್ಚ್ 21ರಿಂದ SSLC ಪರೀಕ್ಷೆ ಪ್ರಾರಂಭವಾಗಲಿದೆ. ಆತ್ಮೀಯ ಪಾಲಕರೇ, ತಮ್ಮ ಮಗು SSLC ಪರೀಕ್ಷೆಗೆ ಹೋಗೋದ್ರ ಮುಖಾಂತರ ತನ್ನ ಭವಿಷ್ಯದ ಒಂದು ಮಹತ್ವದ ಮೆಟ್ಟಲನ್ನು ಹತ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಪಾಲಕರು ಆ ಮಗುವಿಗೆ ಆತ್ಮವಿಶ್ವಾಸವನ್ನು ತುಂಬುವುದು, ಅಭ್ಯಾಸಕ್ಕಾಗಿ ಉತ್ತಮ ವಾತಾವರಣವನ್ನು ಮನೆಯಲ್ಲೂ ಸೃಷ್ಟಿ ಮಾಡೋದು, ಜೊತೆ ಜೊತೆಗೆ ಅವನಿಗೆ ಪ್ರೋತ್ಸಾಹ ಮಾಡ್ತಾ ಮಗು ಉತ್ತಮವಾಗಿ SSLC ಪರೀಕ್ಷೆ ಬರೆಯುವ ಹಾಗೆ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮಕ್ಕಳದು ಬಹಳ ವಿಶೇಷವಾದ ಜವಾಬ್ದಾರಿ. ವಿದ್ಯಾರ್ಥಿಗಳೇ, ತಾವು ತಮ್ಮ ಒಂದು ಮಹತ್ವದ ಮೆಟ್ಟಲನ್ನು ಹತ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇನ್ನೂ ಒಂದು ತಿಂಗಳ ನಿಮಗೆ ಅವಕಾಶ ಇದೆ. ಹೆಚ್ಚು ಅಧ್ಯಯನ ಮಾಡಿ, ಶ್ರಮ ಪಡಿ. ಯಾವುದು ನಿಮಗೆ ತಿಳಿಯೋದಿಲ್ಲ ಅದನ್ನು ಮಿತ್ರರಲ್ಲಿಯೋ ಶಿಕ್ಷಕರಲ್ಲಿಯೋ ತಿಳ್ಕೊಂಡು ಧೈರ್ಯದಿಂದ ಪರೀಕ್ಷೆಯನ್ನು ಎದುರಿಸೋದಕ್ಕೆ ತಾವು ಸಜ್ಜಾಗಬೇಕು. ಈ SSLC ಪರೀಕ್ಷೆ ನಿಮಗೆ ಭವಿಷ್ಯದಲ್ಲಿ ಬಹುದೊಡ್ಡ ಶಕ್ತಿ ನೀಡುವ ಹಾಗೆ, ಆತ್ಮವಿಶ್ವಾಸ ನೀಡುವ ಹಾಗೆ ಈ ಪರೀಕ್ಷೆಯನ್ನು ತಾವು ಬರೀಬೇಕು ಹಾಗೂ ಯಶಸ್ಸನ್ನು ಸಾಧಿಸಬೇಕು ಅಂತೇಳಿ ಹಾರೈಸ್ತೇನೆ. ಶಿಕ್ಷಕರು, ಶಾಲೆಯವರು ಉತ್ತಮ ವಾತಾವರಣವನ್ನು ಸೃಷ್ಟಿ ಮಾಡಿ, ಪಾಲಕರಂತೂ ಉತ್ತಮವಾಗಿರ್ತಕ್ಕಂಥ ಓದಿನ ವಾತಾವರಣವನ್ನು ಮನೆಯಲ್ಲಿ ಹೊರಗೆ ಸೃಷ್ಟಿಯಾಗುವ ಹಾಗೆ ಮಾಡ್ತೀರಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತ ಮಾಡಿ, ಒಟ್ಟಾರೆ ನಮ್ಮ ಮಕ್ಕಳ SSLC ಪರೀಕ್ಷೆ ಸಾಧನೆ ಈ ವರ್ಷ ವಿಶೇಷದ್ದಾಗಲಿ ಅಂತೇಳಿ ನಾನು ಹಾರೈಸಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.